ಭಜ್ಜದಿ ಕಮ್ಮಮ ಜೇಣ ಛೇದನ ಭಾವೇನ ಭಾವ ಬಂದು ಸೋ ಕಮ್ಮದ ಪದೇಶ್ ಅಣ್ಣಪೇಷನ ಇದರೋ ಇಲ್ಲಿ ಪಾವು ಮತ್ತು ದ್ರವ್ಯಬಂಧದ ಬಂದದ ಎರಡು ಪೇಜಗಳನ್ನು ಹೇಳುತ್ತಾಳೆ ಯಾವ ಮಿಥ್ಯಾತ್ವ ರೂಪದ ಆತ್ಮ ಪರಿಣಾಮದಿಂದ ಬುದಗಲ ಕ್ರಮವೂ ಬಂದಾಗ್ತದೆ ಬರೀ ಮಿಥ್ಯಾತ್ವ ಮಾಡೋದು ಗ್ರಹಿತ ಮಿಥ್ಯಾತ್ವ ಅಗ್ರಹಿತ ಮಿಥ್ಯಾಥ ಮಾಡೋದು ನೋಡಿ ನೋಡಿ ಮಿಥ್ಯಾತ್ವ ಮಾಡೋದು ನೋಡಿ ನೋಡಿ ತೆರಿಗೆಗೊಳಿಸ್ಕೊಳ್ಳೋದು ನೋಡಿ ನೋಡಿ ತಾವೇಜ ಕಟ್ಕೊಳ್ಳೋದು ಇವೆಲ್ಲ ಮಿಥ್ಯಾತ್ವದ ಈ ಮಿಥ್ಯಾತ್ವ ಪರಿಣಾಮದೊಳಗೆ ಭಾವ ಬಂದಾಗ್ತದೆ ನಾವು ಯಾವ ಥರ ಕ್ರಮ ಕಟ್ಕೊಳ್ತೀವಿ ಅಂದ್ರೆ ನಮಗೆ ತಿಳಿಯಂಗಿಲ್ಲ ಯಾಕಂದ್ರೆ ಬೆಲ್ಲ ಇಟ್ಟರೆ ಅದ್ರ ಮ್ಯಾಲ ಧೂಳು ಬಿದ್ದು ಬಿಡ್ತೈತಿ ಆಮೇಲೆ ತಿನ್ನಾಕೋದು ಗೊತ್ತಾಗತೈತಿ ಅದು ನಾ ಹೀಗೆ ಹೊರಸ್ಬಿಟ್ಟೈತೆ ಅನ್ನೋದು ಮೈಗೆ ಎಣ್ಣೆ ಹಚ್ಕೊಂಡಿರ್ತೀವಿ ಧೂಳು ಬಿದ್ದಿರ್ತೈತಿ ತಿಳ್ಕೊಂಡು ಬಿಡೋದು ಗೊತ್ತಾಗ್ತೈತಿ ಕರ್ಮ ಬಂದಾಗೈತಿ ಧೂಳು ಬಂದಾಗೈತಿ ಹಂಗೆ ನಾವು ಮಿಥ್ಯಾತು ಭಾಳ ಮಾಡಿ ಇಷ್ಟು ಮಿಥ್ಯಾತು ಮಾಡಿವಿ ಅದು ನಮಗೆ ಲೆಕ್ಕನೇ ಇಲ್ಲ ಆ ಮಿಥ್ಯಾತು ಭಾವಶತಿಗೂ ಮಾಡಬಾರ್ದು ಭಾವ ಹಿಂಸಾನು ಮಾಡಬಾರ್ದು ಅಂತೇಳಿ ತಿಳಿಸ್ತಾರೆ ಇಲ್ಲಿ ಮಿಥ್ಯಾತ್ವದಿಂದ ನಾವು ಕರ್ಮ ಬಂಧನ ಮಾಡಿಕೊಂಡು ನಾವು ಎಂಬತ್ತು ನಾಲ್ಕು ಲಕ್ಷ ಏನು ಒಳಗೆ ತಿರುಗಿ ಇರ್ತೇವೆ ಎಲ್ಲ ಏನು ಹುಟ್ಟೋದು ಸಾಯೋದು ಹುಟ್ಟೋದು ಸಾಯೋದು ದೊಡ್ಡ ಪಾಪ ಯಾವುದು ಅಂತಂದರೆ ದುನಿಯಾದೊಳಗೆ ಮಿಥ್ಯಾತ್ವ ಇದೆ ಎಂಥ ಮಿಥ್ಯಾತ್ವ ಜೀರ್ಣ ಯಾವ ಛೇದಣ ಬಾವೇಣ ಅದು ಮಿಥ್ಯಾತ್ವದ ರೂಪದಿಂದ ಆತ್ಮ ಏನು ಮಾಡ್ತೈತಿ ಪುದಗಲ ತರಬಳೆ ನಂದು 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 ಅನ್ಕೊತೇ ಸಾಯ್ತೈತಿ ಸಾಯಬೇಕಾರನು ತಂದಿಟ್ಟರೆ ಬಾಯ್ತಿರ್ತೈತಿ ಅಂಥದ್ದು ಮಿಥ್ಯಾತ್ವ ಇದೆ ಆ ಮಿಥ್ಯಾತ್ವವನ್ನು ಬಂದ್ ಮಾಡ್ಕೊಳ್ಬಾರ್ದು ಬುದ್ಧದೀ ಬುದ್ಧಿ ಅಂದರೆ ಕರ್ಮ ಬಂದ್ ಮಾಡ್ಕೊಳ್ಳೋದು ಹಾಂ ಎಣ್ಣೆಯವರಿಗೆ ಕಣ ಕಾಣ್ತೈತಿ ಎಲ್ಲ ನಂದ ಅನ್ನೋದು ನರಕದಾಗ ಹೋದ್ರೆ ಎಣ್ಣೆಯವರಿಗೆ ಕಣ್ಣು ಕಾಣ್ತೈತಿ ಅಶುಭ ಲೇಷ ಎಣ್ಣೆಯವರಿಗೆ ಕಣ್ಣು ಕಾಣ್ತೈತಿ ಅಶುಭ ಭಾವ ನರಕದಾಗಿ ಎಲ್ಲ ಪೂರ ಅಶುಭ ಭಾವನೆ ಇರ್ತದೆ ಅದಕ್ಕಾಗಿ ಬುದ್ಧಿ ಬಂಧವಾಗಿರ್ತದೆ ಅದಕ್ಕೆ ನಾವೆಲ್ಲ ಜೀವಗಳು ಕರ್ಮವನ್ನು ಬಂದ್ ಮಾಡ್ಕೊಳ್ಬಾರ್ದು ಭಾವ ಬಂಧು ಭಾವಬಂಧವಾಗಿದೆ ದೋ ಮತ್ತು ಕಮ್ಮಾದ ಪ್ರದೇಶ್ ನಿನ್ನ ಆತ್ಮ ಪ್ರದೇಶದೊಳಗೆ ಎಲ್ಲ ಕರ್ಮಗಳು ಅಂಟುಕೊಂಡು ಬಿಟ್ಟಾವೆ ನಿನ್ನ ನಾಲ್ಕು ಗತಿಗಳಿಗೂ ಕರ್ಕೊಂಡು ಹೋಗ್ತೈತಿ ಹಣ್ಣೋಪವೇಶ್ ಒಂದು ಆಗುವಿಕೆ ಇಲ್ಲ ಇದರು ದ್ರವ್ಯ ಬಂಧವಾಗಿದೆ ಇನ್ನು ಭಾವ ಬಂಧದೊಳಗೆ ಎಷ್ಟೇ ಕರ್ಮ ಬಂದೈತಿ ಇನ್ನು ದ್ರವ್ಯ ಬಂಧದೊಳಗೆ ಅಶುದ್ಧ ಚೇತನ ಏನು ಅಶುದ್ಧ ಚೇತನ ನಾವೇನೋ ಕರ್ಮ ಮಾಡಿದ್ರು ಜಾನವಾರಣೆ ಆದಿ ಕಾ ಕರ್ಮ ಮಾಡ್ತಾ ಇಲ್ಲ ಅವಾಗ ನಮಗೆ ಕರ್ಮಗಳು ಆಗ್ತಾ ಇರ್ತವೆ ಅಂಥ ಕರ್ಮಗಳನ್ನು ಬಂದು ಮಾಡ್ಕೊಳ್ಳುತ್ತೆ ನಾವು ಏನು ಮಾಡ್ತೇವಪ್ಪ ಅಂತಂದ್ರೆ ದ್ರವ್ಯ ಕರ್ಮಗಳನ್ನು ಯಾವ್ದಾರು ಕಿವಿ ಕಟ್ ಮಾಡಿದೆ ಕಣ್ಣು ಕಟ್ ಮಾಡಿದೆ ಕೂದಲು ಕಟ್ ಮಾಡಿದೆ ಶರೀರ ಕಟ್ ಮಾಡಿದೆ ಅಂಗ ಕಟ್ ಮಾಡಿದೆ ಏನೇನೋ ಕಟ್ ಮಾಡಿದೆ ಅವ್ರ ಮನೆಯೊಳಗೆ ಏನೇರೋ ಬೆಂಕಿ ಹೆಚ್ಚಿದ್ದು ಏನೇರೋ ಕರ ಮಾಡ್ತಾ ಇರ್ತೇವೆ ಅನಾದಿ ಕಾಲದಿಂದ ಸಂಸಾರಿ ಜೀವಿಗಳು ಕರ್ಮಗಳನ್ನು ಬಂಧನ ಮಾಡ್ಕೊಂಡು ಬಂದಿರ್ತಾರೆ ಅವೆಲ್ಲ ಕರ್ಮಗಳು ನಮಗೆ ಶುದ್ಧಾತ್ಮನಲ್ಲಿ ಬರೋದಿಲ್ಲ ಅಶುದ್ಧಾತ್ಮ ನಾವೆಲ್ಲ ಕರ್ಮ ಬಂದ್ ಮಾಡ್ಕೊಳ್ಳೋದು ಅಶುದ್ಧಾತ್ಮ ಅಂತ ಹೇಳಿ ತಿಳಿಸ್ತೀವಿ